ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ಜಲ್ದಿ ಜಲ್ದಿ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತೀನಿ. ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿರೋ ರೀಸನು, ನಮ್ಮ ಚಿಕ್ಕಮ್ಮನ ಮಗಂದು ಮದುವೆ ಆಗಿತ್ತು ರೀಸೆಂಟಾಗಿ. ಸೊ ಮದುಮಕ್ಕಳನ್ನ ಮನೆ ತುಂಬಿಸ್ಕೊಂಡ್ಮೇಲೆ ಒಂದು ಉರುಟಣಿಗೆ ಅಂತ ಹೇಳಿ ಮಾಡ್ತಾರೆ, ಒಂದು ಹಳೇದು ಸಂಪ್ರದಾಯ, ಮೊದಲಿಂದನೂ ಮಾಡ್ಕೊಂಡು ಬಂದಿರೋದು. ನಾವೆಲ್ಲರೂ ಸೇರಿರೋ ಕಾರಣ ಈ ಫಂಕ್ಷನ್ನ ಮಾಡೋಣ ಅಂತ ಹೇಳಿ ಮಾಡಿದ್ವಿ. ಅಂದರೆ ಮದುಮಕ್ಕಳಿಗೆ ಒಗಟ ಹೇಳ್ಸೋದು, ಹಾಡು ಹಾಡ್ಸೋದು, ಆಟ ಆಡ್ಸೋದು, ಈ ಥರದ್ದನ್ನೆಲ್ಲ ಮಾಡ್ತಾರೆ. ನಾವು ಸ್ವಲ್ಪ ಎಕ್ಸ್ಟ್ರಾ ಡ್ಯಾನ್ಸ್ ಕೂಡ ಮಾಡಿಸಿದ್ವಿ. ಯಾಕೆ ಅಂದರೆ ಅವರು ಮದುವೆಗೋಸ್ಕರ ಆಲ್ರೆಡಿ ರೆಡಿ ಆಗಿದ್ದರು ಡ್ಯಾನ್ಸಿಗೆ. ಬಟ್ ಆ ಮದುವೆ ದಿನ ಮಾಡೋಕ್ಕಾಗಲಿಲ್ಲ ಅವರಿಗೆ. ಹಾಗಾಗಿ ಇವತ್ತು ಅದನ್ನು ಮಾಡೋಣ ಅಂತ ಹೇಳಿ ಮಾಡಿಸಿದ್ವಿ.
ವಿಘ್ನೇಶ್ವರನಿಗೆ ನಮಿಸಿ ಬೇಡುವೆನು ಕೊಡು ಎಂದು ಮತಿ, ಲಗ್ನವಾಗಿ ನಾನಾದೆ ಅಕ್ಷಯವರ ಸತಿ.
ಮದುಮಗಳು ಪ್ರತಿಯೊಂದನ್ನು ಒಗಟ ಹೇಳಿನೇ ಕುಂಕುಮ ಹಚ್ಚೋದು, ಹಾರ ಹಾಕೋದು, ಪ್ರತಿಯೊಂದಕ್ಕೂ ಹೇಳಬೇಕು ಅಂತ ಅರ್ಥ.
ಮೂರು ನದಿಗಳು ಕೂಡುವುದಕ್ಕೆ ಅನ್ನುತ್ತಾರೆ ಸಂಗಮ, ಅಕ್ಷಯರಾಯರಿಗೆ ಹಚ್ಚುವೆನು ಕುಂಕುಮ.
ಮತ್ತೆ ಹೇಳ ಹೆಸರು.
ಹೆಣ್ಣು ಮಕ್ಕಳು ಹಾಕಿಕೊಳ್ಳುವರು ಸರ, ಅಕ್ಷಯರಾಯರಿಗೆ ಹಾಕುವೆನು ಸರ. ಮಹಾಭಾರತದಲ್ಲಿ ಕರ್ಣನು ಆದ ಮಹಾದಾನಿ, ಅಕ್ಷಯರಾಯರಿಗೆ ಹಾಕುವೆನು ಅತ್ತರ್ದಾನಿ ಗುಲಾಬ್ದಾನಿ. ಹೆಣ್ಮಕ್ಳೇ ಚೀಫ್, ಅಕ್ಷಯರಾಯರಿಗೆ ಕೊಡುವೆನು ಕಚೀಫ್.
ಹೇಳು.
East or West, Sriraksha is Video shoot ಮಾಡಿದರು ಡ್ರೋನಿನಲ್ಲಿ. ನಾನು ಮಾತಾಡುವುದು ನನ್ನ ಶ್ರೀರಕ್ಷಾ ಜೊತೆ ಮಾತಾಡುವುದು ಫೋನಿನಲ್ಲಿ.
ಫೋನಿನಲ್ಲಿ. Very good, super.
ಗಡಿಯಲ್ಲಿ ಸೈನಿಕರು ಮಾಡುವರು ಎಲ್ಲರ ಸುರಕ್ಷಾ. ಈಗ ನಾ ಹೇಳುವೆ ನನ್ನ ಹೆಂಡತಿ ಹೆಸರು ಶ್ರೀರಕ್ಷಾ.
ಸೊ ಇಬ್ಬರು ಭಾಳ ಅಂದರೆ ಭಾಳ ಚಲೋ ಆಗಿ ಒಗಟ ಹೇಳಿದರು. ಶ್ರೀರಕ್ಷಾ ಆಲ್ರೆಡಿ ಪ್ರಿಪೇರ್ ಆಗಿದ್ಲು. ಆದರೆ ನನ್ನ ತಮ್ಮಂಗೆ ಅವಾಗಿಂದ ಅವಾಗೇ ಪ್ರಿಪೇರ್ ಮಾಡಿ ಕೆಲವೊಂದು ಹೇಳ್ಸಿದ್ವಿ. ಚೆನ್ನಾಗಾಯಿತು ಫಂಕ್ಷನು. ಅದಾದಮೇಲೆ ನೀರಿನ ಆಟ, ಉಂಗುರದ ಆಟ ಆಟ ಆಡಿಸಿದ್ವಿ. ಕೊಡದೊಳಗೆ ಒಂದು 10 ಉಂಗುರ ಹಾಕಿದ್ರು. ನಮ್ಮ ಅಣ್ಣ ಏನು ಹೇಳಿದ್ದ, ಅವಳ ಕೈ ಹಿಡ್ಕೊಂಬಿಡು ಅಂತ ಹೇಳಿ. ಸೊ ಹಾಗಾಗಿ ಇಬ್ರಿಗೂ ಸಿಗಲಿಲ್ಲ ಅಂದ್ಕೊಂಡ್ವಿ. ಬಟ್ ಫಸ್ಟ್ ಅಟೆಂಪ್ಟಲ್ಲೇ ಶ್ರೀರಕ್ಷಾ ಅವಳದು ಉಂಗುರನೇ ಎತ್ತಿದ್ಲು. ಸೊ ಹಾಗಾಗಿ ಶ್ರೀರಕ್ಷಾನೇ ವಿನ್ ಆದ್ಲು.
ಆವತ್ತಿನ ಸಂಜೆ ಭಾಳ ನಿಜವಾಗ್ಲೂ ಭಾಳ ಚಲೋ ಆಯಿತು. ಭಾಳ ವರ್ಷ ಆಗಿತ್ತು ನಾ ಈ ಥರ ಫಂಕ್ಷನ್ಗಳನ್ನ ನೋಡಿರಲಿಲ್ಲ. ನನ್ನ ತಮ್ಮನ ಮದ್ವೆ ಒಳಗೆ ಈ ಥರ ಉಂಗುರದ ಆಟ, ಆಮೇಲೆ ಹೂವದ್ದು ಇದು ಆಟ ಆಟ ಆಡಿಸ್ಬೇಕಂತಿತ್ತು. ಬಟ್ ಟೈಮ್ ಸಾಕಾಗಿರಲಿಲ್ಲ ಅವತ್ತು. ನಾವು welcome ಮಾಡಿಕೊಂಡು ಅನ್ನೋಷ್ಟೊತ್ತಿಗೆ ಭಾಳ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಇದನ್ನ ಸ್ಕಿಪ್ ಮಾಡಿದ್ವಿ. ಇವತ್ತು ಅದನ್ನು ಆಡಿಸಿದ್ವಿ, ಭಾಳ ಚಲೋ ಆಯಿತು. ಅವ್ನು ಕೈ ಹಿಡ್ಕೊಂಬಿಟ್ಟಾನ, ಹಾಗಾಗಿ ಆಕಿಗೆ ಯಾವುದೂ ಸಿಗವಲ್ತು. ಬಟ್ ಕೈ ಬಿಡಿಸ್ಕೊಂಡು ಕರೆಕ್ಟಾಗಿರೋ ಉಂಗುರನೇ ಎತ್ತಿದ್ಲು.
ಕೊಟ್ಟೆ ಕೊಟ್ಟೆ.
ಇನ್ನೊಂದು ಹೂವು ಎಸೆಯೋದು ಆಟ. ಆ ಸಾಂಗ್ ಹಚ್ಚಿದ್ವಿ. ಸ್ಟಾಪ್ ಆದಾಗ ಯಾರ ಕೈಯಾಗಿರುತ್ತೋ ಅವರು ಇನ್ನೊಬ್ಬರ ಬಗ್ಗೆ ಹೇಳಬೇಕು ಅಂತ ಹೇಳಿ.
ಅಕ್ಷಯ್, ರಕ್ಷಾ ಬಗ್ಗೆ ನಿಂಗೆ ಏನ್ ಇಷ್ಟ ಹೇಳು?
ಇನ್ನೊಂದ್ಸಲ, ಇನ್ನೊಂದ್ಸಲ. ಏನಿಷ್ಟ?
ಏ, ಹೇಳಿ.
ಇನ್ನೊಂದ್ಸಲ, ಪ್ಲೀಸ್ ಪ್ಲೀಸ್.
ಫಾಸ್ಟ್, ಇನ್ನೂ ಫಾಸ್ಟ್.
ಇಲ್ಲ, ಇದು ಪಾಸ್ ಆಗಿದ್ದಿಲ್ಲ, ಇನ್ನು ಅವಾಗೆ ಹೋಗುದು.
ನಾ ಹೇಳ್ಬೇಕು.
ಅವ್ರ ಬಗ್ಗೆ ಏನ್ ಇಷ್ಟ ನಿನಗೆ?
ATM card.
ಅವರು ನಂಗೆ ನಿಕ್ನೇಮಿಂದ ಕರೀತಾರೆ, ಸೊ ಅದು ಇಷ್ಟ.
ಏನ್ ನಿಕ್ನೇಮ್ ಅಂತ ಹೇಳು. ಓಕೆ, ಬೇಡ ಬೇಡ. Okay, start.
ಇಲ್ಲ.
ಅದೇ ಸೇಮ್ ಕ್ವಶನ್ ಮತ್ತೆ ಬೇರೆ. ಕಣ್ಣಿಷ್ಟ.
ಅಲ್ಲ, ಅವ್ರಿಗೆ ತಿಂಡಿ ಒಳಗೆ ಏನ್ ಇಷ್ಟ ಅದನ್ನ ಹೇಳು. ಓ, ಸ್ವೀಟ್.
ಚಾಟ್ಸ್ ಇಷ್ಟ.
ಹೌದೇನಪ್ಪ? ಸೂಪರ್.
ಹುಷಾರಪ್ಪಿ, ದಾರಿ ಬಿಡ್ರಿ.
ಅಕ್ಷಯ್, ಅಕ್ಷಯ್. ಹಾ, ಅಪ್ಪ ಅಲ್ಲಿದ್ದಾರೆ.
ಚಿತ್ರಾನ್ನ ಮತ್ತೆ.
ಇವಾಗ ಅವ್ರದ್ದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಸ್ಟಾರ್ಟ್ ಆಯಿತು. ಇವ್ರದ್ದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮುಗ್ದಿದ್ದಂಗೆ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ನೋಡಿ, ನಿಂತು ನೋಡಿ.
ಎನ್ಕರೇಜ್ ಮಾಡ್ರಿ, ಇಲ್ಲ ಪ್ರಾಕ್ಟೀಸ್ ಮಾಡ್ಯಾರ ಅವರು.
ಇನ್ ಸ್ವಲ್ಪ ದಬ್ಬ, ಇನ್ ಸ್ವಲ್ಪ ದಬ್ಬ.
Super Akshay.
ಏ A++ ಲೇ.
ಪರವಾಗಿಲ್ಲ, ಮಾಡು.
ಏನಿಲ್ಲ, ಏನಿಲ್ಲ, ಮಾಡು ಮಾಡು.
Totally conscious.
ಸರಿಯಾಗಿದೆ.
ಇದು ಮೇನ್.
ನೀವು ಬೀಳ್ಬೇಡ, ಹಿಂದೆ ಹೋಗ್ಲಿಕ್ಕೆ ನಾನು.
ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬಾಯ್.